ಥಾಯ್ಲೆಂಡ್ ರಾಜಧಾನಿ ಬ್ಯಾಂಕಾಕ್ನಲ್ಲಿಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಅಲ್ಲಿನ ಪ್ರಧಾನಿ ಪೆಟೋಂಗ್ ಟಾರ್ನ್ ಶಿನವಾತ್ರ ಅವರೊಂದಿಗೆ ನಿಯೋಗ ಮಟ್ಟದ ಮಾತುಕತೆ ನಡೆಸಿದರು. ಭಾರತದ ನಿಯೋಗದಲ್ಲಿ ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ಧೋವಲ್ ಸೇರಿದಂತೆ ಉನ್ನತ ಅಧಿಕಾರಿಗಳು ಉಪಸ್ಥಿತರಿದ್ದರು.
सागर नीति की बात कर रहा है जो mutual and holistic.
Sign is Joint.
Minister of Foreign Affairs of Thailand, Jaishankar, Mister Minister of
ಸಭೆಯ ನಂತರ ಎರಡೂ ದೇಶಗಳ ನಡುವೆ ಪ್ರಮುಖ ಒಪ್ಪಂದಗಳನ್ನು ವಿನಿಮಯ ಮಾಡಿಕೊಳ್ಳಲಾಯಿತು. ನಂತರ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಕಳೆದ ಇಪ್ಪತ್ತೆಂಟರಂದು ಸಂಭವಿಸಿದ ಭೂಕಂಪದಲ್ಲಿ ಪ್ರಾಣಹಾನಿಗೆ ಭಾರತದ ಜನರ ಪರವಾಗಿ ತಾವು ಸಂತಾಪ ಸೂಚಿಸುತ್ತಿದ್ದು, ಗಾಯಾಳುಗಳು ಶೀಘ್ರ ಚೇತರಿಸಿಕೊಳ್ಳುವಂತಾಗಲಿ ಎಂದು ಪ್ರಾರ್ಥಿಸಿದರು. ಭಾರತ ಮತ್ತು ಥಾಯ್ಲೆಂಡ್ ನಡುವಿನ ಶತಮಾನಗಳ ಹಿಂದಿನ ಸಂಬಂಧಗಳು ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಬಾಂಧವ್ಯಗಳಿಂದ ಸಂಯೋಜಿತವಾಗಿವೆ. ಬೌದ್ಧ ಧರ್ಮವು ಎರಡೂ ದೇಶಗಳ ಜನರನ್ನು ಬೆಸೆದಿದೆ. ರಾಮಾಯಣವು ಥಾಯ್ಲೆಂಡ್ ಜನರ ಜೀವನದ ಭಾಗವಾಗಿದೆ. ಸಂಸ್ಕೃತ ಮತ್ತು ಪಾಲಿ ಭಾಷೆಗಳು ಥಾಯ್ಲೆಂಡ್ನ ಭಾಷೆ ಮತ್ತು ಸಂಪ್ರದಾಯಗಳಲ್ಲಿ ಕಾಣಬಹುದಾಗಿದೆ ಎಂದು ಹೇಳಿದರು. ಎರಡೂ ದೇಶಗಳ ಸಂಬಂಧಗಳನ್ನು ಕಾರ್ಯತಂತ್ರ ಪಾಲುದಾರಿಕೆಯತ್ತ ಕೊಂಡೊಯ್ಯುವುದು ಹಾಗೂ ರಕ್ಷಣಾ ಸಂಸ್ಥೆಗಳ ನಡುವೆ ಕಾರ್ಯತಂತ್ರ ಮಾತುಕತೆ ಆರಂಭಿಸುವ ಇಚ್ಛೆಯನ್ನು ಭಾರತ ಹೊಂದಿದೆ ಎಂದು ಹೇಳಿದರು.
मैं थाईलैंड सरकार का आभारी हूं कि मेरी यात्रा के उपलक्ष्य में अठारहवीं शताब्दी की रामायण म्यूरल पेंटिंग्स पर आधारित एक विशेष डाक टिकट जारी किया गया है।
ಇದಕ್ಕೂ ಮುನ್ನ ಪ್ರಧಾನಿಯವರು ಸಾಂಪ್ರದಾಯಿಕ ವಂದನೆ ಸ್ವೀಕರಿಸಿದರು.
प्रधानमंत्री त्रिपिटक की भेंट की। बुद्ध भूमि भारत की ओर से मैंने इसे हाथ जोड़कर स्वीकार किया। पिछले वर्ष भगवान बुद्ध के पवित्र रेलिक्स को भारत से थाईलैंड भेजा गया।
ಇದಕ್ಕೂ ಮುನ್ನ ಪ್ರಧಾನಿಯವರು ಸಾಂಪ್ರದಾಯಿಕ ವಂದನೆ ಸ್ವೀಕರಿಸಿದರು.
तो थाईलैंड में होटल पहुंचने पर भी प्रधानमंत्री का भारतीय समुदाय ने।
ಬೆಳಿಗ್ಗೆ ಪ್ರಧಾನಿಯವರು ರಾಮಾಯಣದ ಥಾಯ್ ಆವೃತ್ತಿಯ ರಾಮಾಕೀನ್ ನೃತ್ಯ ರೂಪಕವನ್ನು ವೀಕ್ಷಿಸಿದರು.
दौरे पर बैंकॉक पहुंचे हैं प्रधानमंत्री।
ಪ್ರಧಾನಿ ಈ ಹಿಂದೆ ಎರಡ್ ಸಾವಿರದ ಹದಿನಾರು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಥಾಯ್ಲೆಂಡ್ಗೆ ಭೇಟಿ ನೀಡಿದ್ದರು. ಬಿಮ್ಸ್ಟೆಕ್ ಸಮೃದ್ಧ, ಸ್ಥಿತಿಸ್ಥಾಪಕ ಮತ್ತು ಮುಕ್ತ ಧ್ಯೇಯದೊಂದಿಗೆ ನಾಳೆ ನಡೆಯಲಿರುವ ಆರನೇ ಬಿಮ್ಸ್ಟೆಕ್ ಶೃಂಗಸಭೆಯಲ್ಲಿ ಪ್ರಧಾನಿ ಭಾಗಿಯಾಗಲಿದ್ದಾರೆ.
के स्वागत के लिए थाईलैंड के जो उप प्रधानमंत्री हैं वो भी वहां पर पहुंचे।